ತಾಲೂಕು ಅಧ್ಯಕ್ಷರು ಮೊನ್ನೆ ದಿವಸ ಮಧ್ಯಪ್ರದೇಶದ ಪ್ರವಾಸವನ್ನ ಮಾಡಿದ್ರು ಆ ಮಧ್ಯಪ್ರದೇಶದ ಪ್ರವಾಸ ಹೇಗಿತ್ತು ಆ ಒಂದು ಪ್ರವಾಸದ ಕುರಿತು ಒಂದಿಷ್ಟು ಮಾತುಕತೆಗಳನ್ನ ಆಡೋಣ ಆ ಪ್ರವಾಸದ ಕಥನ ಹೇಗಿತ್ತು ಪ್ರವಾಸದ ವಿಚಾರವನ್ನ ಹಂಚಿಕೊಳ್ಳೋಣ ಆ ಅಧ್ಯಕ್ಷರ ಜೊತೆಗೆ ಬನ್ನಿ ವೀಕ್ಷಕರೇ ನೇರವಾಗಿ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ನಿಮಗೂ ಕೂಡ ಒಂದು ಮಧ್ಯಪ್ರದೇಶದ ಪ್ರವಾಸದ ಪರಿಚಯ ಕೂಡ ಆಗುತ್ತೆ ನೇರವಾಗಿ ಅಧ್ಯಕ್ಷರನ್ನು ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ಬನ್ನಿ ವೀಕ್ಷಕರ ಸರ್ ಅಧ್ಯಕ್ಷರ ನಮಸ್ಕಾರ ಸರ್ ಮೊನ್ನೆ ದಿವಸ ನೀವು ಪ್ರವಾಸ ಮಾಡಿದ್ರಿ ಆ ಪ್ರವಾಸದ ಒಂದು ಕತೆಗಳು ಹೇಗಿತ್ತು ಅನ್ನೋದನ್ನ ನಮ್ಮ ವೀಕ್ಷಕರ ಜೊತೆಗೆ ಸರ್ ಹಂಚ್ಕೋಬಹುದ ನಾನು ಹೋದ್ ತಿಂಗಳಲ್ಲಿ ಹೋಗಿದ್ದೆ ಏನಂದ್ರೆ ಇಲ್ಲಿಂದ ಹೈದ್ರಾಬಾದ್ನಿಂದ ಫ್ಲೈಟ್ ಇದೆ ಬೆಳಿಗ್ಗೆ ಆರು ಗಂಟೆ ಇಲ್ಲಿ ರಾತ್ರಿ ಇಲ್ಕಲಿಂದ ಬಸ್ ಬೆಳಿಗ್ಗೆ ಆರು ಗಂಟೆ ಫ್ಲೈಟ್ ಇತ್ತು ಎಂಟು ಗಂಟೆಗೆ ಆಗ್ಲೇ ಗೋಲಿಯರ್ ನಲ್ಲಿದ್ದೆ ಒಂದೇ ದಿವಸದಲ್ಲಿ ಗ್ವಾಲಿಯರ್ ಸಾಕಷ್ಟು ಪ್ಲೇಸ್ ಕವರ್ ಮಾಡಿದೆ ನೀವು ಫ್ಲೈಟ್ ಹೋಗಿರ್ತೀರಲ್ಲ ಯಾವ ರೀತಿಯಾಗಿ ಆನ್ಲೈನ್ ಅಲ್ಲಿ ಅಡ್ವಾನ್ಸ್ ಬುಕ್ಕಿಂಗ್ ಹೋಗಿ ಏನ್ ಬಸ್ ಅಲ್ಲಿ ಟಿಕೆಟ್ ತಗೋತಾರಲ್ಲ ಅದು ಸಿಟಿ ಐ ಆರ್ ಸಿ ಟಿ ಸಿ ಆ್ಯಪ್ ಇದೆ ಅಥವಾ ಯಾವ ಕಂಪನಿ ನಾವು ಇಂಡಿಗೋ ಕಂಪನಿ ಹೋದ್ರೆ ಇಂಡಿಯನ್ ಇಂಡಿಯಾ ಹೋಗಿ ಇಂಡಿಗೋದ್ ಆ್ಯಪ್ ಇದೆ ಆಮೇಲೆ ಇಂಡಿಯನ್ ಏರ್ಲೈನ್ಸ್ ಹೋದ್ರೆ ಇಂಡಿಯನ್ ಏರ್ಲೈನ್ಸ್ ಆ್ಯಪ್ ಇದೆ ಅಲ್ಲಿ ಹೋಗಿ ನಮ್ ಟೈಮಿಂಗ್ ಸೆಟ್ ಆಗುವಂಗೆ ನಾವು ಟಿಕೆಟ್ ತಗೋಬೇಕು ವಾರ ಹದಿನೈದು ದಿವಸ ತಿಂಗಳ ಮುಂಚೆ ಟಿಕೆಟ್ ಮಾಡಿದ್ರೆ ಸ್ವಲ್ಪ ಸೋವಿ ಆಗ್ತದೆ ನಾನು ಹದಿನೈದು ದಿವ್ಸ ಮುಂಚೆ ಮಾಡಿದ್ದೆ ಹೋಗ್ತಾ ನನಗೆ ಹೈದರಾಬಾದ್ ನಿಂದ ಗ್ವಾಲಿಯರ್ ಐದ್ ಸಾವಿರ ರೂಪಾಯಿ ಇತ್ತು ಅಲ್ಲಿಂದ ನಾನು ಗ್ವಾಲಿಯರ್ ಬೆಳಿಗ್ಗೆ ಎಂಟು ಗಂಟೆಗ್ ಇದ್ದೆ ಅಲ್ಲೇ ಏರ್ಪೋರ್ಟ್ ನಲ್ಲೇ ಒಂದು ಕಾರ್ ಮುಗಿಸಿದೆ ನಾನು ಯಾಕಂದ್ರೆ ನನ್ಗೆ ಸಮಯದ ಅಭಾವ ಇತ್ತು ಒಂದು ದಿವ್ಸಲಿ ಹೆಚ್ಚಿನ ಸ್ಥಳಗಳನ್ನ ಕವರ್ ಮಾಡೋದಿತ್ತು ಹಿಂಗಾಗಿ ಗ್ವಾಲಿಯರ್ ತಕ್ಷಣ ಅಲ್ಲೇ ಏರ್ಪೋರ್ಟ್ ನಲ್ಲಿನೇ ಕಾರ್ ಹೈರಿಂಗ್ ಏಜೆನ್ಸಿಗಳು ಇರ್ತವೆ ಅವರಿಂದ ಎರಡೂವರೆ ಸಾವಿರ ರೂಪಾಯಿಕ್ ಒಂದ್ ಕಾರ್ ಮುಗಿಸಿದೆ ಬೆಳಿಗ್ಗೆ ಎಂಟರಿಂದ ಹೊಳ್ಳಿ ನನಗೆ ಅವನ್ಗ ನಾನು ರಾತ್ರಿ ಮತ್ತೆ ಮಧ್ಯಪ್ರದೇಶ ಸಾಗರ ಹೋಗ್ಬೇಕಾಗಿತ್ತು ಸಾಯಂಕಾಲ ನಾ ನಾಲ್ಕರೂವರೆಗೂ ಆರೂರವರೆಗೂ ನನಗೆ ಅವನು ಇದು ಮಾಡಿದ ಏನು ಡ್ರಾಪ್ ಕೊಟ್ಟ ಎಲ್ಲಾ ಪ್ಲೇಸ್ ತೋರಿಸ್ಬೇಕಂತ ಮಾತಾಡಿದ್ದೆ ಹೀಗಾಗಿ ನಾನು ಬೆಳಿಗ್ಗೆ ಎಂಟು ಗಂಟೆ ಗ್ವಾಲಿಯರ್ ಮುಟ್ಟಿದೆ ಒಂದು ತಾಸಿನಲ್ಲಿ ಹೈದರಾಬಾದ್ ಆರೂರು ಇದ್ದು ಎಂಟು ಗಂಟೆ ಅಷ್ಟೊತ್ತಿಗೆ ನಾನು ಗ್ವಾಲಿಯರ್ ಹೋದೆ ಗ್ವಾಲಿಯರ್ನಲ್ಲಿ ಆ ಅಲ್ಲೇ ಏರ್ಪೋರ್ಟ್ ನಲ್ಲೇ ಫ್ರೆಶ್ ಫ್ರೆಶ್ ಅಪ್ ಆಗಿಬಿಟ್ಟೆ ಬಾತ್ರೂಮ್ ನಲ್ಲಿ ಹಿಂಗ ಅಡ್ರೆಸ್ ಚೇಂಜ್ ಮಾಡಿ ಹೊರಗೆ ಬಂದು ಅಲ್ಲೇ ಏರ್ಪೋರ್ಟ್ ನಲ್ಲೇ ಕಾರ್ ಏಜೆನ್ಸಿಗಳು ಇರ್ತವೆ ಹೊರಗೆ ಟ್ಯಾಕ್ಸಿನಿ ಇರ್ತವೆ ಹೊರಗಿನ ಟ್ಯಾಕ್ಸಿಗಳು ಸೊವಿ ಆಗ್ತವೆ ಸ್ವಲ್ಪ ಕಾರ್ ನಲ್ಲಿ ಇರ್ತಕ್ಕಂಥ ಏರ್ಪೋರ್ಟ್ ಏಜೆನ್ಸಿ ಏರ್ಪೋರ್ಟ್ ನಲ್ಲಿ ಇರ್ತಕ್ಕಂಥ ಕಾರ್ ಏಜೆನ್ಸಿಗೆ ಸ್ವಲ್ಪ ತುಟ್ಟಿ ಆಗ್ತದೆ ಆದ್ರೆ ರಿಲೇಬಲ್ ಇರ್ತಾರೆ ನಂಬಿಕಸ್ ಇರ್ತಾರೆ ನನಗೊಬ್ನು ನರೇಂದ್ರ ಅಂತ ಸಿಕ್ಕಿದ್ದೆ ಡ್ರೈವರು ಅವನು ಇಲ್ಲೇ ಎಲ್ಲೋ ರಾಣಿ ಹತ್ರ ಒಂದು ಮೂರ್ ನಾಲ್ಕು ತಿಂಗಳ ಕೆಲಸ ಮಾಡಿ ಹೋಗಿದ್ನಂತೆ ಇಲ್ಲಿ ಅವ್ರನ್ನೊಬ್ರು ಕನ್ನಡದವ್ರನ್ನ ಮಾತಾಡ್ಸಕ್ ಹೇಳ್ದ ಅವ್ರನ್ನ ಮಾತಾಡ್ತಿದ್ವಿ ಅಲ್ಲಿಂದ ಹಚ್ಕೊಟ್ಟು ಕನ್ನಡದಲ್ಲಿ ಮಾತಾಡಿದಿಲ್ಲ ತಿಂಗಳಿದ್ನಂತೆ ಒಳ್ಳೆ ಡ್ರೈವರ್ ಅವನಿಗೆ ನಾನು ಹೇಳಿದೆ ಒಡನಾಟ ಅಥವಾ ಅನ್ನೋ ಭಾವನೆ ಅಲ್ಲಿ ಹೆಂಗಿರುತ್ತ ಅವ್ರ ಜೊತೆಗೆ ಅವ್ರ ಪಾಪ ಬಹಳ ಇವನ್ ಕಾರ್ ಡ್ರೈವರ್ ಒಂದ್ ಬಹಳ ಕ್ಲೋಸ್ ಬಾಳ ಚೆನ್ನಾಗಿನೂ ಸಿಗ್ತಾರೆ ಬಹಳ ಸಿಡುಕ್ ಮನುಷ್ಯರು ಸಿಗ್ತಾರೆ ಅದು ನಮ್ ನಮ್ಮ ಅದೃಷ್ಟ ಅದು ಕೆಲವು ಜನ ಬಾಳ ಹಚ್ಕೊಂಡ್ ಮಾತಾಡ್ತಾರೆ ಬಹಳ ಮಾಡ್ತಾರೆ ನಾನು ಎಲ್ಲೇ ಹೋದ್ರು ಪುಣ್ಯಕ್ಕೆ ನಾನು ಎಲ್ಲ ಕಡೆ ಜಾಸ್ತಿ ನಾನು ಏರ್ಪೋರ್ಟ್ ತಕ್ಷಣ ಕಾರ್ ಹೈರಿಂಗ್ ಮಾಡ್ತೀನಿ ಹೆಚ್ಚು ಕಡಿಮೆ ಒಳ್ಳೆ ಡ್ರೈವರ್ ತಿಂಗಳಿಗೊಮ್ಮೆ ಅಲ್ಲಿ ಹೋಗ್ತಿರ್ತೀನಿ ಏರ್ಪೋರ್ಟ್ ತಕ್ಷಣ ಒಂದು ಕಾರ್ ಹೈರಿಂಗ್ ಮುಗಿಸಿದ್ರೆ ಇಡೀ ದಿವಸ ನಮ್ಗೆ ಸುತ್ತಾರ್ಸ್ಕೊಂಡ್ ಬರ್ತಾರೆ ನಾನು ಸಿಕ್ಕ ಡ್ರೈವರ್ ಈ ಸರಿ ನರೇಂದ್ರ ಅಂತ ಹೇಳಿ ಒಳ್ಳೆ ಮನುಷ್ಯ ಅವನು ಮೊದ್ಲಿ ನಾನು ಹೇಳಿದ ಅವನಿಗೆ ನಾನು ಈಗ ಪ್ರೆಶಪ್ ಆಗಿನಪ್ಪ ನನ್ಗ ಲೋಕಲ್ ತಿಂಡಿ ತಿನ್ಸ್ ಏನ ಮಾಡ್ಬೇಕಂದ್ರೆ ನಾವು ಈಗ ಬರೀ ನೋಡೋದಲ್ಲ ನಮ್ಗೆ ಫುಡ್ ಬಗ್ಗೆನು ಅದ್ರ ಅಲ್ಲಿ ಫುಡ್ ರುಚಿ ಬಗ್ಗೆ ನಮ್ಗೆ ನಾಲೆಜ್ ಇರ್ಬೇಕು ಅದನ್ನು ಕೂಡ ನಾವ್ ಸೇವಿಬೇಕು ಅಲ್ಲಿ ಆಹಾರ ರುಚಿಯನ್ನು ನಾವ್ ಸೇವಿಬೇಕು ಸ್ಥಳೀಯ ಫುಡ್ ಸ್ಥಳೀಯ ಹಿಂಗಾಗಿ ನಾನ್ ಅವ್ನಿಗೆ ಹೇಳಿದೆ ಆಮೇಲೆ ನಾವು ಯಾವ್ದೇ ರೀತಿಯಿಂದ ವೆಜ್ ಇಲ್ಲ ಓನ್ಲಿ ಪ್ಯೂರ್ ವೆಜ್ ಹಿಂಗಾಗಿ ಒಂದ್ ಒಳ್ಳೆ ವೆಜಿಟೇರಿಯನ್ ನಾಶ ಮಾಡಿಸಪ್ಪ ಇಲ್ಲಿ ಲೋಕಲ್ ಆಹಾರ ರುಚಿ ಏನಿದೆ ಸ್ಟ್ರೀಟ್ ಫುಡ್ ಏನಿದೆ ಅಂತ ಹೇಳಿದ್ವಿ ಅವನೊಂದು ಒಂದ್ ಹಳೆ ಅಂಗಡಿ ಕರ್ಕೊಂಡುದ ಅಲ್ಲಿ ಸಮೋಸಾ ಸ್ವೀಟ್ ಅಲ್ಲಿ ಉತ್ತರ ಭಾರತದಲ್ಲಿ ಮುಂಜಾನೆದ ನಾಷ್ಟ ಅಂದ್ರೆ ಸಮೋಸಾನೇ ಸಮೋಸಾ ಬಿಟ್ರ ಅವಲಕ್ಕಿ ಇಲ್ಲ ಒಂದ್ ಯಾವ್ದಾರು ಜಿಲೇಬಿ ಮಿಠಾಯಿ ಇಂಥವೇ ಹೊರತಾಗ್ ನಮ್ ಇಡ್ಲಿ ದೋಸೆ ಅಂದ್ರ ಹಾ ಅಂತ ಇಡ್ಲಿ ದೋಸೆ ಹುಡ್ಕೊಂಡು ಹೋಗಬೇಕು ಸಮೋಸಾ ಸಮೋಸಾನೇ ಅಬ್ಬಾ ಕರದ್ ದಿನ ತಿನ್ಲಿಕ್ ಬಾರಿ ಶುರು ಅವರು ಸಮೋಸಾ ಕಚೋರಿ ಏನೋ ಸ್ವೀಟ್ಸ್ ಇವೇ ಬೆಳಗಿನ ನಾಷ್ಟ ಹ್ಮ್ ಮಧ್ಯಾಹ್ನದ ಊಟ ಏನಿರುತ್ತೆ ಮಧ್ಯಾಹ್ನ ಊಟ ಚಪಾತಿ ಸ್ವಲ್ಪ ರೈಸ್ ಕೊಡ್ತಾರೆ ಸಣ್ಣ ಸಣ್ಣ ಚಪಾತಿ ಐದಾರು ಚಪಾತಿ ಕೊಡ್ತಾರೆ ಒಂದ್ ಪ್ಲೇಟಿಗೆ ಆರ್ ಚಪಾತಿ ಕೊಡ್ತಾರೆ ಎರಡ್ ಪಲ್ಯ ಕೊಡ್ತಾರೆ ಸ್ವಲ್ಪ ರೈಸ್ ಕೊಡ್ತಾರೆ ಆಮೇಲೆ ಸ್ವಲ್ಪ ಬೇಕಾದ್ರೆ ತರಕಾರಿ ಕೊಡ್ತಾರೆ ಹೆಚ್ಚಿ ತರಕಾರಿ ಕೊಡ್ತಾರೆ ಊಟದ ಏನು ತೊಂದ್ರೆ ಇಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಇಲ್ಲಿ ಹಂಗಾಗ್ತದೆ ನಾಷ್ಟ ಮಾತ್ರ ಬಾರಿ ಅಂದ್ರೆ ಬಾರಿ ಅಂದ್ರೆ ನಮ್ ಕಡೆಯಿಂದ ಅವಲಕ್ಕಿ ಪೋಹಾ ಹ್ಮ್ ಸಮೋಸ ಕಚೋರಿ ಪೋಹ ಇಂತದೇ ಜಾಸ್ತಿ ನಮ್ಮಲ್ಲಿ ಪೋಹ ಅಂದ್ರೆ ಗೊತ್ತಿಲ್ಲ ಸರ್ ಪೋಹ ಅಂದ್ರೆ ಅವಲಕ್ಕಿಗೆ ಪೋಹ ಅಂತಾರೆ ಓಕೆ ವೀಕ್ಷಕರೇ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರ ಜೊತೆಗೆ ಮಾತುಕತೆ ಆಡ್ತಾ ಇದ್ದೀವಿ ಬನ್ನಿ ವೀಕ್ಷಕರೇ ಅವರ ಮಾತುಕತೆಯನ್ನ ಮುಂದುವರ್ಸೋಣ ಇನ್ನು ಏನ್ ಹೇಳ್ತಾರೆ ಸರ್ ಅಲ್ಲಿ ಒಂದು ಯಾವ್ಯಾವ ಸ್ಥಳಗಳನ್ನ ಅಲ್ಲಿ ನೋಡಿದ್ರಿ ನೀವಂತ ಅಲ್ಲಿ ನಾವು ಮೊದ್ಲಿಗೆ ನೋಡಿದ್ದು ಒಂದು ಜೈನ್ ಟೆಂಪಲ್ ಅದು ಗ್ವಾಲಿಯರ್ ಊರಲ್ಲೇ ಇದೆ ಧಾರ್ಮಿಕ ಸ್ಥಳಗಳು ಧಾರ್ಮಿಕ ಸ್ಥಳ ಒಂದು ಮಹಾವೀರ್ ದಿಗಂಬರ್ ಜೈನ್ ಟೆಂಪಲ್ ಅಂತ ಹೇಳಿ ಅದು ಒಂದು ಜೈನ್ ಮಹಾವೀರ್ ಮೂರ್ತಿ ಕೂಡ್ಸಾರೆ ಅದು ಸುತ್ತಲೂನು ತಗಡು ಬಂಗಾರ ತಗಡು ಜೋಡಿಸರ್ ಅಂತ ಹಳೆ ದೇವಸ್ಥಾನ ಹಳೆ ದೇವಸ್ಥಾನ ಹಾ ರಿಯಲ್ಲಿ ಬಂಗಾರ ತಗಡನೆ ಜೋಡ್ಸಾರೆ ಎರಡು ಕಡೆ ಮೆಟ್ಲ್ ಮಾಡ್ಯೆ ಒಂದು ಒಂದು ಆರು ಏಳು ಕೋಟಿ ಹತ್ರ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಸುತ್ತಲೂ ಬಂಗಾರ ತಗಡು ಅಲ್ಲಿ ಇಂತರ ಅದನ್ನ ನಮ್ ಡ್ರೈವರ್ ಮೊದ್ಲಿಗೆ ನರೇಂದ್ರ ಅವನ ಅಲ್ಲಿ ಆ ನಾಟ ಮಾಡಿದ್ಮೇಲೆ ಒಂದ್ ಒಳ್ಳೆ ಪಾನ್ ಹಾಕ್ಸಪ್ಪ ಅಂದೆ ಅಲ್ಲಿ ಕಲ್ಕತ್ತಾ ಪಾನ್ ಫೇಮಸ್ ಪಾನ್ ಹಾಕ್ಸಿದ ಅಲ್ಲಿ ನಿಮ್ಮ ಸ್ಥಳೀಯ ಡ್ರೈವರ್ನ ಹೆಸರು ನರೇಂದ್ರ ನರೇಂದ್ರ ಅಂತ ನಾವು ಏನ್ ಮಾಡ್ಬೇಕಂದ್ರೆ ಅಲ್ಲಿ ಹೋದಲ್ಲಿ ಅವ್ರ ಜೋಡಿ ಗೆಳತನ ಬೆಳೆಸ್ಬೇಕು ಡ್ರೈವರ್ ಹತ್ರ ಕಾರ್ ಡ್ರೈವರ್ ಹತ್ರ ಡ್ರೈವರ್ ಹಚ್ಕೋಬೇಕು ನಾವು ಹಚ್ಕೊಂಡ್ರ ಅವ್ರೆಲ್ಲಾನು ತೋರ್ಸಾರ ಎಲ್ಲಾ ಮನಸ್ ಬಿಚ್ಚು ಮಾತಾಡ್ತಾರ ನಾವೇ ಸುಮ್ನೆ ಗುಮನ್ಗುಸಿ ಕುಂತೀವಿ ಅಂದ್ರೆ ಏನು ಮಾತಾಡಲ್ಲ ಅವನ ನಾವು ಸ್ವಲ್ಪ ಹಿಂದಿ ನಮ್ಗ್ ಸುಲಲಿತ ಇರೋದ್ರಿಂದ ಹಿಂದಿ ಒಂದ್ ದುಡಿ ನಾವ ಮಾತಿ ಕೇಳಿಬೇಕು ಅವ್ರನ್ನ ಆಮೇಲೆ ನಮ್ಕಿನ ಹತ್ ಪಟ್ಟು ಮಾತಾಡ್ತಾರ ಜೊತೆ ಸ್ನೇಹ ಬೆಳೆಸ್ಬೇಕು ಆದ್ರೆ ಅವ್ರಪ್ಪ ಒಳ್ಳೆ ಇರ್ತಾರೆ ಅಲ್ಲಿಂದ ಊರ್ ಸುತ್ತಾಡ್ಸಿದ ಊರಲ್ಲಿ ಕೆಲವೊಂದು ಹಳೆ ಬಿಲ್ಡಿಂಗ್ ಗಳನ್ನ ತೋರ್ಸಿದ ಅರಮನೆ ಸಣ್ಣ ಸಣ್ಣ ಬೇರೆ ಬೇರೆ ಆ ಬ್ರಿಟಿಷ್ ಕಾಲದ ಅರಮನೆಗಳು ಯಾವ್ದೋ ಈಗ ಬ್ಯಾಂಕ್ ಆಗಿ ಪರಿವರ್ತಿತ ಆಗ್ಯಾವ ಏನೇನೋ ಕೆಲವೊಂದು ಹಳೆ ಬಿಲ್ಡಿಂಗ್ ಕೂಡ ಇವತ್ತಿಗೂ ಸರ್ಕಾರಿ ಕಚೇರಿಗಳಾಗಿ ಸೇವೆ ಕೊಡ್ತಾ ಇದ್ದಾವೆ ಅದ ನಂತರ ನಾವು ಸೀದಾ ಹೋಗಿದ್ದು ಒಂದು ಅರಮನೆಗೆ ಆ ಮಾಧವರ ಸಿಂಗ ಅರಮನೆ ನೋಡೋಕಿನ ಮುಂಚೆ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಆ ಅರಮನೆಗೆ ಹೋಗ್ತಾ ದಾರಿಯಲ್ಲೇನೆ ನಿಮಗೆ ಗುಡ್ಡದಲ್ಲಿ ನಮ್ ಹೆಂಗ ಬಾದಾಮಿ ಐಹೊಳೆ ಪಟ್ಟದ ಕಲ್ನಲ್ಲಿ ಇದು ಮೇಣಬಸ್ತಿಯಲ್ಲಿ ಗುಹೆಗಳ ಇದ್ದಾವೆ ಗುಹೆ ಕೇತನಗಳ ಹಂಗೆ ಮಹಾವೀರ್ನ ಜ ಮಹಾವೀರ್ನ ಕೆತ್ತಿನ ಒಂದ್ ಎಂಬತ್ ಫೂಟ್ ಎತ್ತರ ಐತಿ ಎಂಬತ್ ಫೂಟ್ ಎತ್ತರ ಒಂದೇ ಅಖಂಡ ಒಂದೇ ಕಲ್ಲ ಕೆತ್ತಿದ್ದು ಆ ತರ ನೂರ ಎಂಟು ಸಾವಿರಾರು ಮೂರ್ತಿಗಳು ಹಂಗೆ ನೋಡ್ಕೊತ ನೋಡ್ಕೊತೋಗುದು ಆರಮನೆ ಹೋಗ್ತದ ಆ ಬೆಳೆ ಬೆಳಗುಳದ್ವರ ಹೌದು ಎಪ್ಪತ್ತೆರಡು ಫೂಟ್ ಐತಿ ಹ ಅದು ಎಂಬತ್ ಫೂಟ್ ಎತ್ತರ ಐತಿ ಅದು ಗುಡ್ಡದಾಗ ಕೊರ್ದಾರ ಈ ಬಾಹುಬಲಿಗಲ್ ತಂದು ಕಲ್ಲು ಶಿಲೆಗಳಾದ್ರು ಅಲ್ಲಿ ತಂದು ಮಾಡ್ಯಾರ ಅಲ್ಲಿ ಇರ್ತಕ್ಕಂತ ಕಲ್ಲನ್ನ ಬಳಸ್ಕೊಂಡ ಅವ್ರು ಮೂರ್ತಿಗಳನ್ನ ಮಾಡ್ಕೋತ ಹೋಗ್ಯಾರ ಗುಡ್ದೊಳಗ ಗುಹಾ ಕೆತ್ತನೆ ಅಂತಾರಲ್ಲ ಹಂಗೆ ಹ್ಮ್ ಅವಾಗೆಲ್ಲಾ ಕೆತ್ಕೋತ ಹೋಗ್ಯಾರ ಅಜಂತ ಎಲ್ಲೋರ್ದಲ್ಲಿ ಇರ್ತಕ್ಕಂಥದ್ದು ನಮ್ಮ ಮೀನು ಬಸ್ಲಿ ಇರ್ತಕ್ಕಂಥದ್ದು ಆತರ ಅಲ್ಲೇ ಕೆತ್ಕೊತೋಗ್ಯಾರ ಅಂತವ್ ಸಾಕಷ್ಟು ಮೂರ್ತಿಗಳು ಒಂದಂತರು ಅದ್ಭುತವಾಗಿ ಎಂಬತ್ ಎತ್ತರ ಕೆತ್ತಾರ ಅದೇ ಒಂದೇ ಕಲ್ನಲ್ಲಿ ಅಲ್ಲೇ ಅದೇ ಕಲ್ ಬಳಸ್ಕೊಂಡು ಆ ಅರಮನೆಗೆ ಹೋಗ್ತ ದಾರಿ ಒಳಗ ಅವೆಲ್ಲ ಸಿಕ್ತಾವ ನಿಮ್ಗೆ ಬಹಳ ಒಳ್ಳೆ ಪ್ಲೇಸ್ ಅವನ್ನೆಲ್ಲಾ ನೋಡಿದ್ವಿ ನೋಡಿ ಅಲ್ಲಿ ಅರಮನೆ ಸುತ್ತಾಕಿದ್ವಿ ಸುತ್ತಾಕಿ ವಾಪಸ್ ಕೆಳಗಡೆ ಬಂದ್ವಿ ಬಂದ ನಂತರ ಇದು ಮಾಧವರಾವ್ ಸಿಂಧ್ಯಾವ್ರ ಒಂದ್ ಅರಮನೆ ಇದೆ ಅಲ್ಲಿ ಅದು ಬಾಳ ಅದ್ಭುತ ಐತಿ ಅದು ಹೆಚ್ಚಕ್ಕೆ ಕಡಿಮೆ ನೋಡಕ್ಕೆ ತುಂಬಾ ಈ ಒಂದ್ ನೂರು ವರ್ಷದ ಅಷ್ಟೇ ನೋಡ್ಲಿಕ್ಕೆ ಅದು ಅರಮನೆ ಅನ್ಸಂಗಿಲ್ಲ ಒಂದ್ ಯಾವ್ದೊಂದ್ ಸರ್ಕಾರಿ ದೊಡ್ಡ ಕಟ್ಟಡಪ್ಪ ಅನ್ನೋನ್ ಕಾಣಸ್ ಅದರಲ್ಲಿ ಏನು ಆರ್ಕಿಟೆಕ್ಚರ್ ಇಲ್ಲ ಆರ್ಕಿಟೆಕ್ಚರ್ ಇಲ್ಲ ಆ ದೊಡ್ಡ ಹಾಲ್ಗಳು ನೂರ್ ವರ್ಷದ ಹಿಂದಿನ ಅರಮನೆ ಅಷ್ಟೇ ಅದು ಆದ್ರೆ ಆ ಅರಮನೆಯಲ್ಲಿ ವಸ್ತು ಸಂಗ್ರಹಾಲಯ ನೋಡ್ತಕ್ಕದ್ದು ಆವಾಗಿನ ಈಗ ನೂರ್ ವರ್ಷದ ಹಿಂದೆ ಬ್ರಿಟಿಷರ ಆಡಳಿತದಲ್ಲಿ ಇವ್ರು ಸಿಂಧ್ಯಾ ಅರಮನೆ ಸಿಂಧ್ಯಾ ರಾಜಮನೆ ಹೆಂಗ ಆಡಳಿತ ಮಾಡ್ತಿದ್ರು ಸೈನಿಕರ ಬಟ್ಟೆಗಳು ಆನೆ ಒಂಟೆ ಕುದುರೆ ಅವುಗಳೆಲ್ಲಾ ಲಾಯಗಳು ಆಮೇಲೆ ರಥಗಳು ಅಂಗಗಳು ಹೌದಾ ಅಂತ ಹೇಳಿ ಆನೆ ಮೇಲೆ ಇಡೋದೊಂದು ಇದು ಅದು ಹೌದಾ ಅಂತ ಹೇಳಿ ಅದರಲ್ಲಿ ಆ ಹೌದಾದಲ್ಲಿ ಕುತ್ಕೊಂಡು ಬ್ಯಾಟಿಗೆ ಹೋಗ್ತಿದ್ರು ರಾಜರು ರಾಜ ಮಹಾರಾಜರು ಆನೆ ಮೇಲೆ ಇರ್ತಕ್ಕಂಥ ಮೈಸೂರು ಅರಮನೆ ಅಂಬಾರಿ ಅಂಬಾರಿ ಇದೆಯಲ್ಲ ಆತರ ಆನೆ ಮ್ಯಾಗ ಹೌದಾ ಅಂತ ಒಂದ್ ಇಬ್ರು ನಡು ರಾಜ ಕುಂದರು ಇಂದೊಬ್ರು ಮುಂದೊಬ್ರು ಸೈನಿಕರು ಸೇವಕರು ಕುಂದ್ರು ಅಂತದ್ದು ಆ ನಿಮಗೆ ಕುತ್ಕೊಂಡು ಬ್ಯಾಟಿ ಮಾಡ ಬ್ಯಾಟಿ ಆಡ ಕೂತಿದ್ರು ರಾಜರು ಕುದುರೆ ಏನು ಪರಿಕರಗಳು ಒಂದು ಬೆಳ್ಳಿ ರಥ ಬಹಳ ಅದ್ಭುತ ಇತ್ತಾರೆ ಸುಸಂಗಾಲ ಬಹಳ ಅದ್ಮೇಲೆ ಆಗಿನ ಕಾಲದ್ದು ಆ ಶಸ್ತ್ರಾಸ್ತ್ರಗಳು ಬಂದೂಕುಗಳು ಕೂಡ ಇದ್ದು ಈಗೆಲ್ಲ ಈಗ ಆಗಿನ ಬಂದೂಕುಗಳು ಆಮೇಲೆ ರಾಜರ ಅರಮನೆಯೊಳಗ ಅವರ ಮಲಗುವ ಕೋಣೆಗಳು ಅಲ್ಲಿ ಇರ್ತಕ್ಕಂಥ ಮಂಚ ಕಾಟು ಅವ್ರ ಬಾತ್ರೂಮ್ ಕೂಡ ನೋಡಿದ್ರು ಬಾತ್ರೂಮ್ ಅಲ್ಲಿ ಕಮೋಡು ವಾಶ್ ಮೆಷಿನ್ ಕೂಡ ಇದ್ದು ಅವಾಗ ಬಾತ್ ಟಬ್ ಕೂಡ ಇದ್ದು ನೂರ ವರ್ಷದ ಹಿಂದ ಇದು ಅಲ್ಲ ಮುಂದುವರೆದ ಬ್ರಿಟಿಷರ್ ಕಾಲದ ಅಲ್ಲೇ ಬಂದ್ಬಿಟ್ಟಿತ್ತಲ್ಲ ಅವಾಗೆಲ್ಲ ಚಾಲ್ತಿ ಇದ್ದು ನೂರ ವರ್ಷದ ಅರಮನೆ ಅದು ಬಾತ್ ಟಬ್ ಇತ್ತು ವಾಶ್ ಮೆಷಿನ್ ಇತ್ತು ಕಮೋಡ್ ಇದೆ ఆమె మలుగు మంచర్నిచర్స్ ఎంతెంత కిమ్మత్ ఫర్నిచర్స్ ఆనె దాస ఒర్టికల్స్ ఆమె డైనింగ్ టేబల్స్ డైనింగ్ హాల్ ఒక్క నూరారు నవే మేవల హళ్ళి చేరు బి టల్ సాలకు నూర్ చేరు కుంతకొండు కుదివంత స్టైల్ నల్ కుంతకొండు కుదిరి అంత మణి ಆಮೇಲೆ ಕುತ್ವ ಆಸನ ಆಸನ ಇವೆಲ್ಲ ನೂರು ವರ್ಷದ ಹಿಂದಿನ ಯಾಜಿಟ್ಟಿ ಜೋಡ್ಸಿಟ್ರ ಬಹಳ ಚಂದ ಐತಿ ಅದನ್ನ ನೋಡಿದ್ವಿ ಮಲಗುವ ಕೋಣೆಯಲ್ಲಿ ಮಂಚಗಳು ಅವ್ರು ಬಳಸಿರ್ತಕ್ಕಂತ ವಸ್ತುಗಳು ಆಮೇಲೆ ಪೂಜಾ ರೂಮ್ ಅಂಕ ನೋಡ್ತಕ್ಕದ್ದು ಒಂದು ಒಳಗ ಬಾಲಕೃಷ್ಣನ್ ಕುಂದರ್ಸಿ ತೂಗು ತೂಗುಯಾಲಿ ಒಳಗ ಬಾಲಕೃಷ್ಣನ್ ಮೂರ್ತಿ ಒಳಗೂ ಬಿಡ್ತಾರ ನಮ್ಮ ನೋಡುದು ದೊಡ್ಡ ಒಂದು ಒಂದ್ ಇಪ್ಪತ್ ಫುಟ್ ಇಪ್ಪತ್ ಫುಟ್ ಹಾಲ ದೊಡ್ಡ ದೊಡ್ಡ ಪೂಜಾರಿ ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ಅಲ್ಲಿ ವಸ್ತು ಸಂಗ್ರಹ ಎಲ್ಲ ನೋಡ್ಲಿಕ್ಕೆ ಮಾಧವರ ಸಿಂಧಿ ಅವ್ರದ್ದು ಅದ್ ಎಂಟ್ರಿ ಫೀ ಮುನ್ನೂರು ರೂಪಾಯಿ ಇದೆ ಅಲ್ಲಿ ಅರಮನೆ ಒಳಗ್ ಹೋದ ಒಂದ್ ನೂರ್ ವರ್ಷದ ಹಿಂದಿನ ಹಿಂದಿ ಹಿಂದಿನ ಗತ ಇತಿಹಾಸ ಗತಂಟೈನ್ ಮಾಡರ ಗಾರ್ಡನ್ ಮೇಂಟೈನ್ ಮಾಡರ ಅಲ್ಲಿ ಅರಮನೆ ಬಾಳ ಚಂದ ಅರಮನೆ ಕಟ್ಟಡ ಒಂದ್ ನೂರ್ ವರ್ಷದ ಈಗಲೂ ಕೂಡ ಅದೇನು ಗಟ್ಟಿ ಮುಟ್ಟ ನೋಡ್ರಿ ಈಗಿನ ಕಾಲದಾಗ ಯಾರು ಮನಿ ಕಟ್ಟಿದ್ರ ಅಥವಾ ಏನೇನೋ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರ ಅವು ಯಾವ ಒಂದು ಹತ್ತು ವರ್ಷಕ್ಕೆಲ್ಲ ಬಿರುಕ್ ಬಿಟ್ಟು ಬಿಡ್ತಾವ್ರಿ ಈಗ ಅವಾಗಿನ ಕಾಲದಾಗ ಅವ್ರೆಲ್ಲ ಯಾವ ರೀತಿ ಕಟ್ತಿದ್ರ ಅಂದ್ರೆ ಅದೇ ಅಂದ್ರೆ ನೂರು ವರ್ಷದ ಹಳೆದ ಅವರು ಆಮೇಲೆ ಅದನ್ನ ಮಾಡಿ ಒಬ್ಬ ಬ್ರಿಟಿಷ್ ಇಂಜಿನಿಯರ್ ಅದನ್ನ ಡಿಸೈನ್ ಮಾಡಿದ್ದಾರೆ ಪ್ಲಾನಿಂಗ್ ಎಲ್ಲ ಇದ್ದು ಅಲ್ಲೇ ಫೋಟೋ ಹಾಕಿದ್ರು ಬ್ರಿಟಿಷ್ ಇಂಜಿನಿಯರ್ ಅದನ್ನ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ ಅವ್ರಿಗೆ ಒಳ್ಳೆ ಅರಮನೆ ಒಂದು ಸುಮಾರು ಒಂದು ಐವತ್ ಎಕರೆ ಹೋಗಿತ್ತೆ ನಾನು ಅಷ್ಟು ದೊಡ್ಡ ವಿಶಾಲವಾದ ಅದರ ಮನೆ ಪ್ರವಾಸ ಎಷ್ಟು ದಿನದ ಪ್ರವಾಸ ಆಗಿತ್ತು ಗ್ವಾಲಿಯರ್ ಒಂದೇ ದಿವಸ ನಾನು ಒಂದೇ ದಿವಸ ಒಂದೇ ದಿವಸ ಸಾಕಾತ್ ಅದೇ ಹೇಳಿದ್ದಿಲ್ಲ ಬೆಳಿಗ್ಗೆ ಎಂಟರಿಂದ ಸಾಯಂಕಾಲ ಆರವರೆಗೂ ನನಗೆ ಕಾರ್ ಅದಕ್ಕೆ ನಾನು ಅಲ್ಲಿ ಎಲ್ಲೇ ಹೋಗ್ಲಿ ಟೈಮ್ ಸಮಯ ವ್ಯರ್ಥ ಆಗ ಒಂದ್ ಕಾರ್ ಮುಗಿಸ್ಬಿಟ್ಟಿರ್ತೇನೆ ಎರಡ್ ಸಾವಿರ ಮೂರ್ ಸಾವಿರ ತರ ಹೋಗ್ತಾರೆ ಅಡ್ಡಿಸ್ಕೊಂಡು ಮತ್ತ ನಮ್ಗೆ ಹೊಳ್ಳೆ ಎಲ್ಲಂತಾರೆ ಅಲ್ಲಿ ಡ್ರಾಪ್ ಮಾಡ್ತಾರ ನಾನು ಒಳ್ಳೆ ನಾನು ರೈಲ್ವೆ ಸ್ಟೇಷನ್ ಡ್ರಾಪ್ ಮಾಡಿದ್ದೆ ಅಲ್ಲಿಂದ ಮಧ್ಯಪ್ರದೇಶ ಸಾಗರ್ ಹೋಗೋದಿತ್ತು ನನಗೆ ಅಲ್ಲಿ ಡ್ರಾಪ್ ಮಾಡಿದೆ ಮತ್ತೆ ಒಂದೇ ದಿವಸ ಅಲ್ಲಿ ಸಾಕಷ್ಟು ಪ್ಲೇಸ್ ಗಳನ್ನ ನೋಡಿದೆ ನಾನು ಹಿಂಗೆ ಆಕಡೆ ಉತ್ತರ ಭಾರತ ಏನ್ ಕೆಲಸ ಮೇಲೆ ಹೋದ್ರೆ ಒಂದೇ ದಿವಸ ಅಲ್ಲಿ ಸಮೀಪದ ಐತಿಹಾಸಿಕ ಸ್ಥಳ ನೋಡ್ಲಿಕ್ಕೆ ಒಂದ್ ದಿವಸ ಸ್ಟೇರಿಟ್ಟು ಮಾಡ್ತೀನಿ ವಾಪಸ್ ಬರುವಾಗ ಮತ್ತೆ ನಾನು ನನ್ನ ಸಾಗರ ಕೆಲಸ ಉಂಗ್ಸ್ಕೊಂಡು ಭೂಪಾಲ್ಗೆ ಬಂದು ಭೂಪಾಲಿಂದ ಹುಬ್ಳಿಗೆ ಫ್ಲೈಟ್ ಬಂದೆ ಹುಬ್ಳಿ ಫ್ಲೈಟ್ ವಾಯ ಬಾಂಬೆ ಬಂತದ್ ಬಾಂಬೆದಲ್ಲಿ ಬೆಳತನ ಅಲ್ಲೇ ಏರ್ಪೋರ್ಟ್ ನಲ್ಲಿ ಒಂದು ದೊಡ್ಡ ಏರ್ಪೋರ್ಟ್ ಬಾಂಬೆ ಏರ್ಪೋರ್ಟ್ ಅಂದ್ರೆ ಅಲ್ಲಿ ಬಸ್ಗೆ ಇರ್ತಾವ ಆ ಏರ್ ಟರ್ಮಿನಲ್ ಬಂದೆ ಬೆಳಿಗ್ಗೆ ನಂದು ಕ್ರೆಡಿಟ್ ಕಾರ್ಡ್ ಇತ್ತು ಎಸ್ ಬಿ ಐ ಕ್ರೆಡಿಟ್ ಕಾರ್ಡ್ ಈಗ ನೋಡ್ರಿ ಏರ್ಪೋರ್ಟ್ ನಲ್ಲಿ ನೀವು ಸಾವಿರಾರು ರೂಪಾಯಿ ಒಂದು ಪ್ಲೇಟ್ ಇಡ್ಲಿಗೆ ಎರಡ್ನೂರು ರೂಪಾಯಿ ತಗೋತಾರೆ ಒಂದ್ ಊಟಕ್ಕೆ ಸುಮಾರು ಒಂದ್ ಸಸ್ಯಾಹಾರಿ ಊಟ ಅಂದ್ರೆ ಸಾವಿರ ಹನ್ನೆರಡು ರೂಪಾಯಿ ಒಳ್ಳೇಬೇಕು ಆದ್ರೆ ನಾನ್ ಕಡೆ ಎಸ್ ಬಿ ಐ ಕಾರ್ಡ್ ಇತ್ತು ಕ್ರೆಡಿಟ್ ಕಾರ್ಡ್ ಅದು ಏರ್ಪೋರ್ಟ್ ಲಾಂಜ್ ಫ್ರೀ ಅಂತ ಇರುತ್ತೆ ಅದನ್ನ ಒಂದು ಏರ್ಪೋರ್ಟ್ ನಲ್ಲಿ ಗಳು ಅಂತ ಇರ್ತಾರೆ ಅಲ್ಲಿ ತೋರ್ಸಿಬಿಟ್ರೆ ನಮ್ಗೆ ಫ್ರೀ ಬಿಡ್ತಾರೆ ಎರಡ್ ರೂಪಾಯಿ ಅಷ್ಟೇ ಕಟ್ ಆಗುತ್ತೆ ಆ ಕಾರ್ಡ್ ನಲ್ಲಿ ಕೇವಲ ಎರಡು ರೂಪಾಯಿ ಕಟ್ ಆಗುತ್ತೆ ಅಲ್ಲಿ ಬೇಜಾನಾಗಿ ನೀವು ಎಷ್ಟು ಹೊಟ್ಟು ತುಂಬಾ ಉಣಬಹುದು ಅನ್ಲಿಮಿಟೆಡ್ ಎಲ್ಲ ಎರಡು ರೂಪಾಯದಲ್ಲಿ ಕ್ರೆಡಿಟ್ ಕಾರ್ಡ್ ಇದ್ರೆ ಆರಾಮಾಗಿ ಎರಡು ರೂಪಾಯಿ ಊಟ ಮಾಡ್ಕೊಂಡು ಅಲ್ಲೇ ಬೆಳಗ್ಗೆ ಐದು ಗಂಟೆ ಆದ್ರೂ ನಾನು ಅಲ್ಲೇ ಹೊಟ್ಟೆ ತುಂಬಾ ಒಂದ್ ಸಿರಿಜಾನ ಉಪ್ಪಿಟ್ಟಿತ್ತು ಇಡ್ಲಿ ವಡ ಇದ್ದು ಆಮೇಲೆ ತರ ಹಣ್ಣುಗಳಿದ್ದು ಜ್ಯೂಸ್ ಗಳಿದ್ದು ಡ್ರೈ ಫ್ರೂಟ್ಸ್ ಗಳಿದ್ದು ಡ್ರೈ ಫ್ರೂಟ್ಸ್ ಕೂಡ ತಿನ್ಬಹುದು ಟೀ ಕಾಫಿ ಎರಡು ರೂಪಾಯಿ ಹೌದು ಟೀ ಕಾಫಿ ಹಾಲು ನಾನು ಹಿಂದಿನ ದಿವ್ಸ ಭೂಪಾಲದಲ್ಲಿ ಅದೇ ಕ್ರೆಡಿಟ್ ಕಾರ್ಡ್ ನಲ್ಲಿ ಊಟ ಮಾಡಿದೆ ಹೊಟ್ ತುಂಬಾ ಭೂಪಾಲ್ ಏರ್ಪೋರ್ಟ್ ನಲ್ಲಿ ಅದೇ ಊಟ ನೀವು ಹೊರಗಡೆ ಏರ್ಪೋರ್ಟ್ ನಲ್ಲಿ ಮಾಡಿದ್ರೆ ಕನಿಷ್ಠ ಎರಡ್ ಸಾವಿರ ರೂಪಾಯಿ ಖರ್ಚಾಗ್ತದೆ ಅಲ್ಲಿ ರಾತ್ರಿ ಅನ್ನ ಚಪಾತಿ ಎಲ್ಲಾ ಕಟ್ ತುಂಬ ಊಟ ಮಾಡಿದೆ ಬೆಳಿಗ್ಗೆ ಐದು ಗಂಟೆಗೆ ಮತ್ತೆ ಬಾಂಬೆ ಏರ್ಪೋರ್ಟ್ ನಲ್ಲಿ ನಾಷ್ಟ ಮಾಡಿದೆ ಸಾಕಷ್ಟು ಎಲ್ಲಾ ಸಿರಿಧಾನ ಉಪ್ಪಿಟ್ಟು ಏನಿದೆ ಆಗುತ್ತೆ ಅಷ್ಟು ಈಗ ಅದು ಕಾರ್ಡ್ ಲಿಂದ ಆತರ ಫೆಸಿಲಿಟಿ ಏರ್ಪೋರ್ಟ್ ಲಾಂಜ್ ಫ್ರೀ ಅಂತ ಕೊಟ್ಟಿರ್ತದೆ ನೀವು ಎರಡು ರೂಪಾಯಿಯಲ್ಲಿ ಹೊಟ್ಟೆ ತುಂಬೋಷ್ಟು ಇರ್ಬೋದು ಅಲ್ಲಿ ಒಟ್ಟು ನಿಮ್ದು ಕನಿಷ್ಠ ಎರಡು ದಿನದ ಪ್ರವಾಸ ಈ ಎರಡು ದಿನದ ಪ್ರವಾಸಕ್ಕ ಸಾಮಾನ್ಯ ಜನರು ನಮ್ಮಂತಾರ ಏನಾರ ಪ್ರವಾಸ ಮಾಡಿ ಬಂದ್ರೆ ಎಷ್ಟು ಖರ್ಚು ಸರ್ ನೋಡ್ರಿ ಸ್ವಲ್ಪ ಅಡ್ಡಾಡ್ಕಂತ ಅಡ್ಡಾಡ್ಕೊಂತ ಹೋದಂಗಿಲ್ಲ ಪ್ರವಾಸದ ಅನುಭವ ಬಿಡೋದಂಗಿಲ್ಲ ಒಬ್ಬರ ಅಡ್ಡಾಡಕ್ ಧೈರ್ಯ ಬರ್ತದೆ ಮತ್ ಖರ್ಚುನು ಕಡಿಮೆ ಆಗತ್ತದ ಮೊದ್ಲಿಗೆಲ್ಲ ನಾವ್ ಪ್ಯಾಕೇಜ್ ಟೂರ್ನಾಗ ಹೋಗ್ತಿದ್ವಿ ಈಗ ನಾವು ಹೋಗ್ ಬಂದ ಟೂರಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗೂಪಾಯಿ ಖರ್ಚು ನನಗೆ ಎಲ್ಲಿ ಹೈದರಾಬಾದ್ ನಿಂದ ಗ್ವಾಲಿಯರ್ ಐದ್ ಸಾವಿರ ರೂಪಾಯಿ ಆಗಿತ್ತು ಆ ಗ್ವಾ ನಾನು ಭೂಪಾಲಿಂದ ಬಾಂಬೆ ವಯಾ ಹುಬ್ಳಿಗ್ ಬರ್ಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಖರ್ಚು ಆಗ್ತದೆ ಯಾಕಂದ್ರೆ ಹುಬ್ಳಿ ಮಠ ನಾನು ಬಂದ್ಬಿಟ್ಟೆ ಇಲ್ಲಾಂದ್ರೆ ಬರೇ ಬೆಂಗಳೂರು ಹಿಂಗ್ಳೂರ್ ಆಲ್ಲಿನೂ ಐದ್ ಸಾವಿರ ಹಾಕಿತ್ತು ನಾನು ಹುಬ್ಳಿಗ್ ಕನ್ವಿನೆಂಟ್ ಆಗುತ್ತೆ ಅನ್ನೋದಕ್ಕೆ ಒಂದ್ ಟಾಪ್ ತಗೊಂಡು ಹುಬ್ಳಿಗ್ ಬಂದೆ ಅಂದ ಐದ್ ಸಾವಿರ ರೂಪಾಯಿ ಅಲ್ಲಿ ಅಡ್ಡಾಡಕ್ ಖರ್ಚು ನೀವ್ ಅದೇ ಪ್ಯಾಕೇಜ್ ತೋರು ಕನಿಷ್ಠ ಎರಡು ದಿವಸಕ್ಕೆ ಮೂವತ್ ಸಾವಿರ ನಾಲ್ಕು ಸಾವಿರ ಚಾರ್ಜ್ ಮಾಡ್ತಾರೆ ನೀವು ಲೋ ಬಜೆಟ್ ಅಲ್ಲಿ ಒಬ್ಬರಿಗೆ ಅಡ್ಡಾಡಕ್ ಒಂದ್ಸರಿ ಅದು ಎಲ್ಲ ಗೊತ್ತಾಯ್ತು ಅಂದ್ರೆ ನೀವು ಆರಾಮಾಗಿ ಆಪ್ ಇದ್ದೇವೆ ಅಲ್ಲೇ ಹೋಟೆಲ್ ಬುಕ್ ಮಾಡಬಹುದು ಒಳ್ಳೆ ಪ್ಲೇಸಸ್ ಯಾವ ನೋಡಬಹುದು ನೋಡಕ್ ಇದು ಮಾಡೋದು ಇವನ್ ಟ್ಯಾಕ್ಸಿ ಕೂಡ ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಆಪ್ ನಲ್ಲೇ ಬುಕ್ ಮಾಡಬಹುದು ಅವಾಗ ಏಜೆನ್ಸಿ ಅದಾವೆ ಏರ್ಪೋರ್ಟ್ ನಲ್ಲಿ ಟಿಕೆಟ್ ಸಿಗ್ತವೆ ಆಪ್ ನಲ್ಲಿ ಟಿಕೆಟ್ ಮುಂಚೆನೆ ಖರೀದಿ ಮಾಡ್ಕೋಬೇಕು ಈಗ ಮೊಬೈಲ್ ಆಪ್ ಬಂದ್ಮೇಲೆ ಪ್ರವಾಸ ಅನ್ನೋದು ಬಹಳ ಸರಳ ಆಗ್ಬಿಟ್ಟು ಸರಳ ಆಗಿದೆ ಪ್ರವಾಸ ಮಾಡಿ ಬರಬಹುದು ಓಕೆ ಓಕೆ ಸರ್ ಇದಿಷ್ಟು ನಿಮ್ಮ ಒಂದು ಮಧ್ಯಪ್ರದೇಶದ ಪ್ರವಾಸದ ಅನುಭವ ಆಗಿತ್ತು ಓಕೆ ವೀಕ್ಷಕರೇ ಇದುವರೆಗೆ ನೀವು ಕೊಪ್ಪಳ ಜಿಲ್ಲಾ ಕುಚ್ಚಗಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಜೊತೆಗೆ ಪ್ರವಾಸದ ಅನುಭವಗಳನ್ನ ಹಂಚ್ಕೊಂಡ್ರು ಅವರು ನಮ್ಮ ಜೊತೆಗೆ ಬಹಳ ವಿಶೇಷವಾಗಿತ್ತು ಮತ್ ಬಹಳ ಚೆನ್ನಾಗಿತ್ತು ಓಕೆ ವೀಕ್ಷಕರೇ ಈ ಒಂದು ಎಪಿಸೋಡ್ ಅನ್ನ ಮುಗಿಸೋಣ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಹೊಸ ಕತೆ ಹೊಸ ವಿಚಾರದೊಂದಿಗೆ ಬರ್ತೀನಿ ಅಲ್ಲಿವರೆಗೂ ನಮಸ್ಕಾರ ನಮಸ್ಕಾರ ಸರ್